Hello everyone, good morning ಎಲ್ಲರಿಗೂ. ಇವತ್ತು ಬೆಳಿಗ್ಗೆಯಿಂದನೇ ಬ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಪೂಜೆ ಎಲ್ಲ ಮುಗಿಸಿ ನೆಲ ಎಲ್ಲ ಒರೆಸ್ಬಿಟ್ಟು, ಫಸ್ಟು ನೆಲ ಎಲ್ಲ ಒರೆಸಿ ಆಮೇಲೆ ಪೂಜೆ ಎಲ್ಲ ಮುಗಿಸಿ ಸ್ನಾನ ಮಾಡಿದ ನಂತರ ನಾನು ಅಡುಗೆ ತಿಂಡಿ ಮಾಡೋದಕ್ಕೆ ಈಗ ಬರೋದು. ಈಗ ನಾನು ಅವಲಕ್ಕಿನೆಲ್ಲನೂ ನೆನೆ ಹಾಕಿಬಿಟ್ಟು ಆಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನೂ ಕೂಡ ಸ್ವಲ್ಪ ಹೊತ್ತು ನೆನೆ ಹಾಕ್ತೀನಿ. ಯಾಕೆಂದರೆ ಹಚ್ಚುವಾಗೆಲ್ಲನೂ ಸ್ವಲ್ಪ ಕಣ್ಣೆಲ್ಲ ಉರಿ ಬರುತ್ತಲ್ಲ, ಈ ಥರ ನೀರೆಲ್ಲ ಹಾಕಿ ಇಡೋದ್ರಿಂದನೇ ಈರುಳ್ಳಿನ ಕಣ್ಣು ಉರಿ ಬರಲ್ಲ ಹಚ್ಕೋಬೇಕಾದ್ರೆ ಅಷ್ಟೇ. ನಾನಿಲ್ಲಿ ಎರಡೇ ಹಾಕ್ತಾಯಿದ್ದೀನಿ, ಇನ್ನೂ ಜಾಸ್ತಿ ಬೇಕಾದರೂ ಈರುಳ್ಳಿನ ಸೇರಿಸ್ಕೋಬೋದು, ನನಗೆ ಅಷ್ಟು ಸಾಕಾಗತ್ತೆ. ಹಾಗಾಗಿ ನಾನು ದಪ್ಪ ಈರುಳ್ಳಿ ಇದೆಯಲ್ಲ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಪೂಜೆ ಎಲ್ಲನೂ ಅಷ್ಟೇ ರೆಡ್ ಕಲರ್ ಫ್ಲವರ್, ಅದು ದಾಸವಾಳ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಮನೆಯೆಲ್ಲನೂ ಕ್ಲೀನ್ ಮಾಡಿದ್ನಲ್ವ, ಹಾಗೆ ಒಂದು ವೀಡಿಯೋನ ಹಾಗೆ ಮಾಡ್ಕೋತಾ ಇದ್ದೆ. ಇಷ್ಟು ನೀಟಾಗೆಲ್ಲ ತೊಳೆದು ಪೂಜೆ ಮಾಡಿ ಸ್ನಾನ ಮಾಡಿದ ಮೇಲೆ ಪೂಜೆ ಮಾಡಿ ಆಮೇಲೆ ನಾನು ತಿಂಡಿ ಅಡುಗೆನ ಮಾಡೋದಕ್ಕೆ ಬರೋದು. ತುಂಬಾ ಚೆನ್ನಾಗಿ ಕ್ಲೀನಾಗಿತ್ತು. ಕ್ಲೀನ್ ಮಾಡಿಕೊಂಡು ನಾನು ಇದು ಮಾಡ್ತೀನಿ. ಯಾಕಂದರೆ ತುಂಬ ಜನ ಇದ್ದಾಗ ಈ ಥರ ಎಲ್ಲ ಇರೋದಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಫುಲ್ಲೆಲ್ಲ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡಿ ಓಡಾಡಿ ಎಲ್ಲದೂ ಗಲೀಜಾದೇ ಆಗಿರುತ್ತೆ. ಈ ಕಡೆ ಅವಲಕ್ಕಿಗೆ ಅಂತ ಹೇಳ್ಬಿಟ್ಟು ನಾನು ತೆಂಗಿನಕಾಯಿ ದೇವಸ್ಥಾನಕ್ಕೆ ಹೋಗಿ ಬಂದಿದ್ದಿತ್ತಲ್ಲ, ಅದೇ ಕಾಯಿನೇ ನಾನು ಯೂಸ್ ಮಾಡ್ಕೋತಿದ್ದೀನಿ. ಮನೇಲಿ ಫ್ರಿಜ್ ಆನ್ ಮಾಡಿದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತೀನಿ. ಕೆಲವು ಟೈಮು ಆನ್ ಮಾಡದೇ ಇದ್ದಾಗ ಕೆಟ್ಟೋಗ್ಬಿಡುತ್ತೆ, ಹಾಗಾಗಿ ನಾನು ಇಡೋಕ್ಕೆ ಹೋಗಲ್ಲ. ಇತ್ತು ಅಂದರೆ ಏನಕ್ಕಾದರೂ ಆಗಲಿ ಯೂಸ್ ಮಾಡ್ಕೊಬಿಡ್ತೀನಿ. ಈ ಕಡೆ ಒಗ್ಗರಣೆಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ತಿಳಿಸ್ಕೊತಿದ್ದೀನಿ. ಕಡಲೆ ಬೀಜ ಚಟ್ನಿಗೆ ಮತ್ತು ಅವಲಕ್ಕಿಗೆ ಇರಲಿಲ್ಲ ಅಂದರೆ ನಮ್ಮ ಮನೆಯಲ್ಲಿ ತಿಂಡಿನೇ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ಕಡಲೆ ಬೀಜ ಅಂತೂ ಇರಲೇಬೇಕು. ಒಗ್ಗರಣೆ ಎಲ್ಲ ಹಾಕಿದ ಮೇಲೆ ಅವಲಕ್ಕಿನ ಕೂಡ ಹಾಕ್ಬಿಟ್ಟು ಮಿಕ್ಸ್ ಮಾಡಿದೆ. ನಮಗಂತೂ ಚೆನ್ನಾಗಿತ್ತು. ಆದರೆ ನಮ್ಮ ಅತ್ತೆಯವ್ರಿಗೆ ಸ್ವಲ್ಪ ಅವರು ಉಪ್ಪು ಕಡಿಮೆ ತಿನ್ನೋದು, ಅವರಿಗೆ ಸ್ವಲ್ಪ ಜಾಸ್ತಿ ಆಗಿತ್ತಂತೆ. ಯಾಕೆಂದರೆ ನಮಗೆ ಕರೆಕ್ಟಾಗಿತ್ತು ಅಂದರೆ ಅವರಿಗೆ ಜಾಸ್ತಿ ಆಗೇ ಇರುತ್ತೆ. ನಮಗೂ ಕೂಡ ಕಡಿಮೆ ಇತ್ತು ಅಂತ ಅನಿಸಿದ್ರೆ ಮಾತ್ರನೇ ಅವರಿಗೆ ಕರೆಕ್ಟಾಗಿದೆ, ಅವ್ರಿಗೆ ಕರೆಕ್ಟಾಗಿರುತ್ತೆ, ನಮಗೆ ಕಡಿಮೆ ಆಗಿತ್ತು ಅಂದರೆ. ಹಾಗಾಗಿ ಅವರು ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಉಪ್ಪು ಸ್ವಲ್ಪ ಜಾಸ್ತಿ ಆಗಿದೆ ನಂಗೆ ಬೇಡ ಅಂತೇಳಿ ಅವರು ಇಡ್ಲಿ ತರಿಸ್ಕೊಂಡು ನಮ್ಮ ಮನೆಯವ್ರ ಹತ್ರ ತಿಂದರು. ಅಷ್ಟರಲ್ಲಿ ನಾನು ತಿಂಡಿ ಎಲ್ಲ ಮಾಡಿಟ್ಟಾದಮೇಲೆ ಮತ್ತೆ ನಾವಿವಾಗ ಓಡಾಡ್ತಾ ಹಾಗೆ ವ್ಲಾಗ್ನ ನಾನು ಕಂಟಿನ್ಯೂ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ನೋಡಿ, ಲೈಟೆಲ್ಲ ಆಫ್ ಮಾಡಿದ ಮೇಲೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ದೇವ್ರ ಮನೆ ಎಲ್ಲ. ನಾನು ಒಂಥರ ಚೆನ್ನಾಗಿ ಕಾಣ್ತಾ ಇರುತ್ತೆ. ಹೊರ್ಗಡೆ ಎಲ್ಲನೂ ಅಷ್ಟೇ ಫುಲ್ಲು ಬೆಳಕು, ಅಂದರೆ ಮೋಡ ಮುಚ್ಚಿದ ವಾತಾವರಣ. ಸಂಜೆ ಆಗಿಬಿಟ್ಟಿದೆ ಆವಾಗಲೇ, ಮೋಡ ಮುಚ್ಕೊಂಡಿದ್ರು ಇಷ್ಟು ಬೆಳಕಿತ್ತು. ಹಾಗಾಗಿ ನಾನು ಈ ಕಡೆ ಹೊಲ್ದತ್ರದಿಂದ ಬಂದಮೇಲೆ ಮೊಸರು ಬಜ್ಜಿ ಮಾಡೋಣ ಅಂತೇಳ್ಬಿಟ್ಟು ಬದನೆಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿನ ಬೇಯಿಸ್ಕೊಂಡಿದ್ದೀನಿ. ಕರೆಂಟು ಇಲ್ಲಿ ನಮಗೆ ತೆಗೆದು ಬಿಡ್ತಾರೆ, 5:30 5 ಗಂಟೆಗೆಲ್ಲ ಕರೆಂಟನ್ನ ತೆಗೆದು ಬಿಡ್ತಾರೆ. 7:30 8 ಗಂಟೆವರೆಗೂ, 8 ಹತ್ತತ್ರ 7:30ನೂ ಇಲ್ಲ 8 ಗಂಟೆವರೆಗೂ ಕರೆಂಟನ್ನು ನಮಗೆ ಕೊಡಲ್ಲ. ಟೌನ್ ಆದ್ರೂ ಕಡಿಮೆ ಕರೆಂಟ್ ಕಡಿಮೆ ಕೊಡೋದೇ ಕಡಿಮೆ ಆಗಿಬಿಟ್ಟಿದೆ. ಯಾವಾಗ ತೆಗಿತಾರೆ ಅನ್ನೋದೇ ಗೊತ್ತಾಗಲ್ಲ, ಹಂಗಾಗಿದೆ. ಅದರಲ್ಲೇ ಬ್ಲಾಗ್ನ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈ ಕಡೆ ಬದನೆಕಾಯಿ ಮೆಣಸಿನ್ಕಾಯಿ ಬೇಯಿಸಿದ್ದೀನಲ್ವ, ಅದಕ್ಕೆ ನಾನಿಲ್ಲಿ ಮಸಾಲೆ ರುಬ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಮೆಣಸು ಹಾಕೋದ್ರಿಂದನ ರುಚಿ ಚೆನ್ನಾಗಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಸೇರಿಸ್ಕೊತಿದ್ದೀನಿ. ನನಗೆ ಹಂಗೆ ಅಳತೆ ಗೊತ್ತಾಗುತ್ತೆ, ನಾನು ಅಷ್ಟು ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿತ್ತು ಅಂದರೆ ಸ್ಪೂನಲ್ಲಿ ಕೂಡ ಸೇರಿಸ್ಕೊಬೋದು. ಸಖತ್ ಟೇಸ್ಟಿಯಾಗಿರುತ್ತೆ, ಒಂದು ಸಲ ಮಾಡಿ ನೋಡಿ. ಇದಕ್ಕೆ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ಮತ್ತು ಹಸಿ ಇವಾಗ ಬೇಯಿಸಿರೋವಂಥ ಮೆಣಸಿನ್ಕಾಯಿ ಏನಿದೆ ಅದನ್ನು ಕೂಡ ಅದಕ್ಕೇ ಡೈರೆಕ್ಟ್ ಸೇರಿಸ್ಕೊಬೋದು, ಇಲ್ಲಾಂದರೆ ಕಿವುಚಾದರೆ ಕಿವುಚ್ಬೋದು. ನಾನಿಲ್ಲಿ ಸೇರಿಸ್ಕೊಂಡು ರುಬ್ಕೊಳ್ಳೋಣ ಅಂತಂದು ರುಬ್ಕೋತಿದ್ದೀನಿ. 2 ಈರುಳ್ಳಿನ ತೊಗೊಂಡಿದ್ದೀನಿ. ಏನಕ್ಕಪ್ಪ ಅಂತಂದರೆ ರುಬ್ಬಕ್ಕಂತೂ ಅಲ್ಲ ಗಾಯ್ಸ್, ಅದನ್ನು ನಾನು ಹಚ್ಬಿಟ್ಟು ಎತ್ತಿಟ್ಕೋತೀನಿ. ಏನಕ್ಕೆ ಅಂದರೆ ಅದು ಒಗ್ಗರಣೆ ಹಾಕ್ಬೇಕಲ್ವಾ, ಈಗ ಮೊಸರು ಬಜ್ಜಿಗೆ ಒಗ್ಗರಣೆ ಹಾಕ್ಬಿಟ್ಟು ಅದನ್ನು ಸ್ವಲ್ಪ ತಣ್ಣಗಾದ ಮೇಲೆ ನಾನು ಅದಕ್ಕೆ ಮೊಸರನ್ನ ಸೇರಿಸೋದು. ಮೊಸರನ್ನ ಬಿಸಿಗೆ ಸೇರಿಸ್ಬಾರ್ದು ಅಂತ ಹೇಳ್ತಾರೆ, ಹಾಗಾಗಿ ಬಿಸಿಗೇನು ಸೇರಿಸ್ತಾ ಇಲ್ಲ. ಈಗ ಸ್ವಲ್ಪ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಅದು ಎಲ್ಲ ಅಂದರೆ ಸ್ವಲ್ಪ ಪೀಸ್ ಪೀಸ್ ಥರ, ಅಂದರೆ ಕಟ್ ಮಾಡಿರೋದು ಚಾರ್ಫ್ ಹಂಗೆ ಇರುತ್ತೆ ಅಲ್ವಾ, ಅದನ್ನೆಲ್ಲ ನಾನು ಬಿಡಿ ಬಿಡಿ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆನ ಹಾಕಿ ಆಮೇಲೆ ಕರ್ಬೇವಿನ ಸೊಪ್ಪು ಬೇಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನಿಲ್ಲಿ ಹಸಿ ಕರ್ಬೇವಿನ ಸೊಪ್ಪು ಎಳೆದು ಫುಲ್ ಎಳೆದಿರುತ್ತಲ್ಲ ಕುಡಿಲಿ, ಆ ಥರದನ್ನು ತೊಗೊಂಡು ಹಾಕ್ಕೊಂಡಿದ್ದೀನಿ. ಒಂದು 4ರಿಂದ 5 ಎಲೆ ಹಾಕ್ಕೊಂಡ್ರೆ ಸಾಕು, ಒಳ್ಳೆ ಘಮ ಬರುತ್ತೆ. ನನಗಂತೂ ಹಸಿ ಕರ್ಬೇವಿನ ಸೊಪ್ಪಿನ ಘಮನೇ ನಂಗೆ ಇಷ್ಟ ಆಗುತ್ತೆ ಒಂದೊಂದು ಟೈಮು. ಹಾಗಾಗಿ ಅದನ್ನು ಸ್ವಲ್ಪ ಹಾಕ್ಕೊಂಡು ಅದು ಚಿಟಪಟ ಅಂತ ಸಿಡಿತೈತಲ್ಲ, ಆವಾಗ ಈರುಳ್ಳಿನ ಹಾಕ್ಕೊಂಬಿಟ್ಟು ಫ್ರೈ ಮಾಡಿಕೊಂಡು, ಅಂದರೆ ನೀರೆಲ್ಲ ಸೇರಿಸ್ತೀನಿ. ಈರುಳ್ಳಿನ ಹಾಕಿ ನೀಟಾಗಿ ಎಣ್ಣೆಯಲ್ಲೇ ಫ್ರೈ ಮಾಡಿಬಿಡಬೇಕು. ಡಾರ್ಕ್ ಬ್ರೌನ್ ಥರ ಬಂದರೂ ಪರವಾಗಿಲ್ಲ, ಅದನ್ನು ನೀಟಾಗಿ ಫ್ರೈ ಮಾಡಿದ್ರೆ ಮೊಸರು ಬಜ್ಜಿಲಿ ಒಂಥರ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಇದಕ್ಕೀಗ ರುಬ್ಬಿ ಏನು ಇಟ್ಕೊಂಡಿದ್ದೀವಿ, ಈ ಕೊತ್ತಂಬರಿ, ಕಾಯಿ, ಬೆಳ್ಳುಳ್ಳಿ, ಮೆಣಸು ಎಲ್ಲದನ್ನು ಅರಿಶಿನ ಪುಡಿ ಹಾಕಿ ರುಬ್ಬಿದ್ವಲ್ಲ, ಅದನ್ನು ನಾನು ಇದಕ್ಕೆ ಸ್ವಲ್ಪ ಹಾಕ್ಬಿಟ್ಟು ಸ್ವಲ್ಪ ಅಂದರೆ ಸ್ಟವ್ನ
ಈಗ ಇದಕ್ಕೆ ರುಬ್ಬಿರೋ ಅಂಥದ್ದು ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡೋದು. ಇದು ಬದನೆಕಾಯಿ ಏನಿದೆ ಹಾಕ್ಕೊಂಡು ಈ ಥರ ಕಿವುಚಿದ್ರೆ ಮೊಸರು ಬಜ್ಜಿ ಸೂಪರಾಗಿ ರೆಡಿ ಆಗುತ್ತೆ. ಇದಕ್ಕೆ ಟೇಸ್ಟಿಗೆ ಉಪ್ಪು ಹಾಕ್ಕೋಬೇಕು. ಒಂದು ಟೈಮಿಗೆ ಮಾಡೋದಾದರೆ ಈ ಥರದ್ದು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ತುಂಬ ನುಣ್ಣಗೆ ಅಂದರೆ ಸಾಫ್ಟಾಗಿ ನುಣ್ಣಗಾಗೋ ಥರ ಕಿವುಚಬಾರ್ದು, ಸ್ವಲ್ಪ ಬದನೆಕಾಯಿ ಹಂಗೆ ಹಂಗೆ ಇದ್ದರೆ ಚೆನ್ನಾಗಿರುತ್ತೆ.
ಇದೆಲ್ಲ ಫುಲ್ ತಣ್ಣ ಆಗಿದೆ ಅಂತ ಗೊತ್ತಾದ ಮೇಲೆ ಮೊಸರನ್ನ ಹಾಕಬೇಕು. ಈಗ ಇದಕ್ಕೆ ಮೊಸರು ಏನು ಇಟ್ಕೊಂಡಿದ್ದೀವಿ, ಮೊಸರನ್ನ ಎಷ್ಟಾದರೂ ಅಂದರೆ ನೀವು ಅರ್ಧ ಲೀಟ್ರ್ ಹಾಕ್ಕೊಂಡ್ರೆ ಅರ್ಧ ಲೀಟ್ರ್ ಹಾಕೋಬೋದು. ನಾನಿಲ್ಲಿ ಕಾಲು ಲೀಟ್ರ್ ಯೂಸ್ ಮಾಡ್ತಿದ್ದೀನಿ. ನಮಗೆ ಒನ್ ಟೈಮ್ಗೆ ಸಾಕಾಗುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ ಇದು. ಮಧ್ಯಾಹ್ನ ಮಾಡಿದ್ರೆ ಸಂಜೆಗೂ ಕೂಡ ತಿನ್ಕೋಬೋದು. ಇದು ನಾನು ನೈಟು ಅಂದರೆ ಇವತ್ತು ಬೆಳಗ್ಗೆಯಿಂದ ಕೆಲಸ ಇತ್ತಲ್ವ, ಹಾಗಾಗಿ ಬೆಳಗ್ಗೆ ಅವಲಕ್ಕಿ ಮಾಡಿದ್ದೆ, ತಿಂಡಿ ಮಾಡಿರಲಿಲ್ಲ. ಈ ಥರ ಮಾಡೋದ್ರಿಂದ ಮಧ್ಯಾಹ್ನ ಅಡುಗೆ ಮಾಡಿರೋದಕ್ಕೆ ಈಗ ನಾನು ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಒಂದು ಮುದ್ದೆ ತಿನ್ನೋರು 2 ಮುದ್ದೆ ಪಕ್ಕ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಇನ್ನೂ ಉಪ್ಪನ್ನ ಸೇರಿಸಿಲ್ಲ. ಪುಡಿ ಉಪ್ಪನ್ನ ಸೇರಿಸಿದ್ರೆ ಒಳ್ಳೆ ಟೇಸ್ಟಿಯಾಗಿರುವಂಥ ಮೊಸರು ಬಜ್ಜಿ ರೆಡಿ ಆಗುತ್ತೆ. ನಾನು ಇದಕ್ಕೆ ಇನ್ನೂ ಮುದ್ದೆ ಮಾಡಿಲ್ಲ, ಮಾಡ್ಕೋಬೇಕು. ಈ ಕಡೆ ಅನ್ನ ಆಗಿದೆ. ಅನ್ನ ಆ್ಯಕ್ಚುಲಿ ಯಾರು ಕೇಳಲ್ಲ, ನನಗಷ್ಟೇ ಅನ್ನ. ನಮ್ಮ ಮನೇಲಿ ಅಂದರೆ ಯಾರು ಇವಾಗ ನಮ್ಮ ಮನೆಯವರೇ ಆಗಲಿ, ಅವ್ರಿಗೆ ಮುದ್ದೆ ಟೈಮ್ ಮುದ್ದೆ ಮಾಡಿದಾಗ ಅನ್ನ ಹಿಂಗೆ ಕೇಳಲ್ಲ. ಬಟ್ ನನಗೆ ಅನ್ನ ತಿನ್ನಲಿಲ್ಲ ಅಂದರೆ ಆಗಲ್ಲ. ಮುದ್ದೆ ತಿನ್ನೋದು ಬಿಟ್ಟರು ಬಿಡ್ತೀನಿ ಬೇಕಾದ್ರೆ, ಅನ್ನ ತಿನ್ನೋದು ಬಿಡೋದಿಲ್ಲ. ಹಾಗಾಗಿ ಅನ್ನ ನಾನು ಅಂತ ಮಾಡಿದ್ದೀನಿ. ಬೆಳಿಗ್ಗೆ ಮಿಕ್ತು ಅಂದರೆ ನಾವು ನಮ್ಮದು ಬಜ್ಜಿ ಇದೆಯಲ್ಲ ಅಲ್ಲಿಗೆ ತೊಗೊಂಡೋಗೋಕ್ಕೆ ಅಂತ. ಇದನ್ನು ನಿಜವಾಗ್ಲೂ ಮಾಡಿದ್ರೆ ಒನ್ ಟೈಮ್ ಮಾಡಿದ್ರೆ, ಒನ್ ಟೈಮ್ಗೆ ಅಂತ ಮಾಡಿದ್ರೆ 2 ಟೈಮು ತಿಂದೇ ತಿಂತಾರೆ. ಅಂದರೆ ಒಂದು ಮುದ್ದೆ ತಿನ್ನೋರು 2 ಮುದ್ದೆ ಅಂತ ಪಕ್ಕ ತಿಂತಾರೆ. ಯಾಕೆಂದರೆ ಅಷ್ಟು ಟೇಸ್ಟಿಯಾಗಂತ ಆಗಿರುತ್ತೆ, ಸೂಪರಾಗಿರುತ್ತೆ ಗೈಸ್. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲ ಮಾಡ್ಕೊಳ್ರಿ.
ಈ ಕಡೆ ಮುದ್ದೆ ಕೂಡ ಮಾಡಿದ ಮೇಲೆ ನಾನು ಸರ್ವ್ ಮಾಡ್ತಾಯಿದ್ದೀನಿ. ನೋಡ್ತಿರ್ಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಅನಿಸುತ್ತೆ ಇದು. ಈ ಥರ ಒನ್ ಟೈಮ್ಗೆ ಮಾಡ್ಕೊಂಡು ತಿನ್ನೋದ್ರಿಂದ ಒಳ್ಳೆ ರುಚಿಯಾಗಿ ಊಟ ತಿಂದಂಗೆ, ಅಂದರೆ ನಮ್ಮ ಕಡೆ ಸೊಪ್ಪು ನೀರು ಆ ಥರ ಎಲ್ಲ ಮಾಡ್ತಿರ್ತೀವಲ್ಲ, ಆ ಥರದಕ್ಕೆಲ್ಲ ತಿಂದಂಗೆ ಖುಷಿಯಾಗುತ್ತೆ. ಹೊರಗಡೆ ಎಲ್ಲ ನೀರು ಹಾಕ್ಬಿಟ್ಟು, ನೀರು ಬಿಟ್ಟಿದ್ರಲ್ವ, ನೀರೆಲ್ಲ ಹಾಕ್ಬಿಟ್ಟು ಹಾಗೆ ಹೊರಗಡೆ ನಿಂತಿದ್ದಾಗ ಯಾರೂ ಗೊತ್ತಿಲ್ಲ, ಅವರು ಪ್ರತಿ ದಿನವೂ ಬಂದು ಸಾಯಂಕಾಲದೊತ್ತು ಆ ಕೋತಿಗಳಿಗೆ, ನಾಯಿಗಳಿಗೆ ಹಾಲು ಮತ್ತು ಬಿಸ್ಕಟ್ ಹಾಕ್ತಾರೆ. ನಾಯಿಗಳಿಗೆ, ಕೋತಿಗಳಿಗೆ ಯಾವತ್ತೂ ಪ್ರತಿದಿನ ಪ್ರತಿ ಒಂದು ದಿನ ಮಿಸ್ ಮಾಡಲ್ಲ ಅವರು, ಬಾಳೆಹಣ್ಣನ್ನು ಕೊಡ್ತಾ ಇರ್ತಾರೆ. ಹಾಗೆ ಮನುಷ್ಯರಿಗೆ ಸಹಾಯ ಮಾಡೋದಕ್ಕಿಂತ ಹಸ್ತಿರೋ ಪ್ರಾಣಿಗಳಿಗೆ ಒಳ್ಳೆಯದನ್ನು ಮಾಡಿದ್ರೆ ದೇವರು ಒಂದಲ್ಲ ಒಂದಿನ ನಿಜವಾಗ್ಲೂ ಒಳ್ಳೆಯದನ್ನು ಮಾಡ್ತಾನೆ ಅನ್ನೋದು ನಿಜ ಆಗುತ್ತೆ ಅದು. ನಾವೇನಾದರೂ ಅಂದ್ಕೊಂಡು ಮಾಡಿದ್ರೆ ನೋಡಿ, ಆ ನಾಯಿಗಳಿಗೆ ಎಷ್ಟು ಪ್ರೀತಿ ಅಂದರೆ ಅವಕ್ಕೆ ಹಾಲು ಬಿಸ್ಕತ್ತು ಎಲ್ಲ ತರ್ತಾರೆ. ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತಾ ಗಾಯ್ಸ್? ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.